ಬರೋ ಹತ್ತಿರದಲ್ಲಿ, ಬರೋ ದಿನಗಳಲ್ಲಿ ಈ ಪ್ರೈವೇಟ್ ಫೈನಾನ್ಸಿಯರ್ಸ್ ಬಗ್ಗೆ ಒಂದು ದೊಡ್ಡ ಎಕ್ಸ್ಪೋಸ್ ಇದೆ. ಹೆಂಗೆ ಈ ನಮ್ಮ ಎರಡು ಜಿಲ್ಲೆಯಲ್ಲಿ ಪ್ರೈವೇಟ್ ಫೈನಾನ್ಸಿಯರ್ಸು ದಂಧೆ ಮಾಡ್ತಿದ್ದಾರೆ, ಅನ್ಅಥರೈಸ್ಡ್, ಇಲ್ಲಿಗಲ್ ಆಗಿ, ಏನು ಲೈಸೆನ್ಸ್ಗಳಿಲ್ದಿರ. ಪ್ರೈವೇಟ್ ವೆಹಿಕಲ್ ಫೈನಾನ್ಸ್ ಬಗ್ಗೆ ಮಾತ್ರ ಮಾತಾಡ್ತಿದ್ದೀನಿ. ಮೊನ್ನೆ ನಮ್ಮ ಅಸೆಂಬ್ಲಿಯಲ್ಲಿ ನಮ್ಮ ಮಿನಿಸ್ಟ್ರು ಒಂದು ಪ್ರಸ್ತಾಪ ಮಾಡಿದ್ರು. ಇವರು ದೇಶಪಾಂಡೆ ಅವರು, ಪಾಟೀಲ್ ಸಾಹೇಬರು ಯಾರೋ ಮಾಡಿದ್ರು. 4,000 ಕೋಟಿ ಬ್ಲ್ಯಾಕ್ ಮನಿ ಈ ಪ್ರೈವೇಟ್ ಫೈನಾನ್ಸಿಯರ್ಸ್ ಅವರು ರಿಜಿಸ್ಟರ್ ಇಲ್ದಿರೋಂಥವ್ರು ಅದು ನಡೀತಾ ಇದೆ ಮಾರ್ಕೆಟಲ್ಲಿ. ಇವರು ಕಾನೂನನ್ನ ಹೆಂಗೆ ದುರುಪಯೋಗ ಪಡಿಸ್ಕೊಂಡು ವ್ಯವಹಾರ ಮಾಡ್ತಿದ್ದಾರೆ, ಯಾವ ಮಟ್ಟಕ್ಕೆ ವ್ಯವಹಾರ ಮಾಡ್ತಿದ್ದಾರೆ, ಇದ್ರ ಬಗ್ಗೆ ಬರೋ ದಿನಗಳಲ್ಲಿ ಪ್ರಸ್ತಾಪ ಮಾಡ್ತೀನಿ. ಎಲ್ಲ ದಾಖಲೆಗಳ ಸಮೇತ, ಕೋರ್ಟ್ ಜಡ್ಜ್ಮೆಂಟ್ ಸಮೇತ. ನಿರೀಕ್ಷೆಯಲ್ಲಿರ್ಬೇಕು ಜನ. ಜನರಿಗೆ ಇದೊಂದು ಯಾರ್ಯಾರು ಇಂಥ ಪ್ರೈವೇಟ್ ಫೈನಾನ್ಸಸ್ಸು ಇದಕ್ಕೆ ಒಳಗಾಗಿರ್ತಾರೆ ವಾಹನ ಮಾಲೀಕರು, ಪಾಪ ಅವ್ರಿಗೆಲ್ಲ ಇದು ಒಂದು ಸಪೋರ್ಟಿವ್ ಆಗಿರ್ತದೆ. ನಂದು ಬರೋ ಪ್ರೆಸ್ ಮೀಟು ಅಂತ ಜನರಿಗೆ, ಬಡವರಿಗೆ ತೀರಾ ಹೆಲ್ಪ್ ಆಗುತ್ತೆ.